ಹಾಯ್ ಎಲ್ರಿಗೂ ನಮಸ್ಕಾರ. This is Sushmitha Keerthi Prasad. ಇವತ್ತು ಸ್ವಲ್ಪ ಹೊರಗಡೆ ಹೋಗೋದಿದೆ, ಏನು ಎತ್ತ ಅಂತ ಗೊತ್ತಾಗಬೇಕು ಅಂದರೆ ಕಂಪ್ಲೀಟ್ ವಿಡಿಯೋ ನೋಡಿ. So welcome to Sukee YouTube channel. ಇವತ್ತು ಸ್ವಲ್ಪ ಹೊರಗಡೆ ಹೋಗೋದಿದೆ. ನಮ್ಮ ಯಜಮಾನ್ರು ಕೂಡ ಬಂದಿದ್ದಾರೆ, ಪಾಪನ್ ಕೂಡ ರೆಡಿ ಮಾಡಿಸಿದ್ದೀನಿ. ಸೊ ಅವನಿಗೆ ಊಟ ಗೀಟ ಎಲ್ಲ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಏನಪ್ಪ ಅಂದರೆ ಪಾಪುಗೆ ಸ್ವಲ್ಪ ಬಟ್ಟೆ ತೆಗಿಬೇಕಿತ್ತು. ಅಂದರೆ ಇನ್ನೇನೋ ಒಂದು ಬರ್ಡೇ ಬಂತು, ಬರ್ಡೇ ಏನು ಜಾಸ್ತಿ ಗ್ರ್ಯಾಂಡಾಗಿ ಮಾಡ್ತಾ ಇಲ್ಲ. ಸೊ ಮನೆಗೆ ತಕ್ಕ ಮಟ್ಟಿಗೆ ಮಾಡ್ಕೊಳ್ತಾ ಇರೋದ್ರಿಂದ ಅಟ್ಲೀಸ್ಟ್ ಬಟ್ಟೆನಾದರೂ ತರೋಣ ಅಂತ ಹೋಗ್ತಾ ಇದ್ದೀವಿ. ಸೊ ಇನ್ನೊಂದು ಸ್ವಲ್ಪ ದಿನ ಬಿಟ್ಟರೆ ಅವ್ರು ಬ್ಯುಸಿಯಾಗಿ ಹೋಗ್ತಾರೆ, ಇವತ್ತು ಫ್ರೀ ಇದ್ದರು, ಹಾಗಾಗಿ ಇವತ್ತೇ ಹೋಗಿ ಬರೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಸೊ ಯಾವ ಬಟ್ಟೆ ತಗೋತೀನಿ, ಎಷ್ಟಾಗುತ್ತೆ ಅಂತ ನೋಡೋಣ ಬನ್ನಿ. ಅಯ್ಯ ಖುಷಿ ನೋಡು ಅದ್ರದ್ದು. ಅಪ್ಪ ಜೊತೆ ಹೋಗ್ತೀಯಾ? ನಾನು ಅಮ್ಮ ಬೂ ಹೋಗೋಣ?
ಬೇಡ ಅಂದಿನಿ.
ಬೂ ಅಮ್ಮ ಬೇಡ.
ಬಾರೆ, ಟೈಮ್ ಆಯ್ತು.
ಇವತ್ತಂತೂ ಗಾಡೀಲಿ ಹೋಗಿದ್ದನ್ನ ಪಾಪ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ತಿದ್ದ. ನನ್ನ ಗಂಡ ಬೈತಾನೆ ಇದ್ದ, ಅಯ್ಯೋ ಗಾಳಿ ಜಾಸ್ತಿ ಕೂರಿಸ್ಕೊ ಕೂರಿಸ್ಕೊ ಅಂತ. ಬಟ್ ನಾನು ಎಷ್ಟೇ ಕೂರಿಸ್ಕೊಂಡ್ರು ಅವ್ನು ಕೂತ್ಕೋತಾ ಇರಲಿಲ್ಲ. ಗಾಳಿಗೆ ಆ ಅಂದ್ಕೊಂಡು ತುಂಬಾ ಕ್ಯೂಟಾಗಿ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ಆಟಾಡ್ತಾ ಇದ್ದ. ಸೊ ಹೀಗೆ ನಾವು ಉತ್ರಳ್ಳಿ ಕಡೆ ಹೊರಟ್ವಿ. ಅಲ್ಲಿ ಹೋಗೋ ಅಷ್ಟರಲ್ಲಿ ನನ್ನ ಹೇರ್ ಸ್ಟೈಲೆಲ್ಲ ಹಾಳಾಗೋಗಿತ್ತು. ಎಷ್ಟೇ ತಲೆ ಬಾಚಿದ್ರೂ ನನಗೆ ನೀಟಾಗಿ ಕೂರ್ತಾ ಇಲ್ಲ, ಯಾಕೆಂದರೆ ಸ್ವಲ್ಪ ಬೇಬಿ ಹೇರ್ಸ್ ಬರ್ತಾ ಇರೋದ್ರಿಂದ ಸ್ವಲ್ಪ ಕೂದಲು ಹುಟ್ತಾ ಇದೆ ಹೊಸ ಹೊಸದು. ಸೊ ಹಾಗಾಗಿ ಅದೆಲ್ಲ ಹರಡ್ಕೊಳ್ತಾನೆ ಇರುತ್ತೆ, ಎಷ್ಟು ಸಲ ತಲೆ ಬಾಚಿದ್ರೂ ಇರ್ತಾನೆ ಇಲ್ಲ, ಮೆಸ್ಸಿ ಮೆಸ್ಸಿ ಆಗ್ತಾನೆ ಇರುತ್ತೆ. ಸೊ ಹಾಗಾಗಿ ಅಲ್ಲಿಗೆ ಒಳಗಡೆಗೆ ಹೋಗೋಕ್ಕೆ ಮುಂಚೆ ಸ್ವಲ್ಪ ತಲೆಗೆಲೆ ಬಾಚ್ಕೊಂಡು ಅಲ್ಲೇ ರೆಡಿಯಾಗಿ ಹೋಗ್ತಾ ಇದ್ದೀನಿ. ಸೊ ನೀವೇ ನೋಡ್ತಿದ್ದೀರಲ್ಲ ನೋಡಿ, ಇವಾಗ ತಾನೇ ಗಂಟು ಹಾಕ್ಕೊಂಡ್ರು ಆ ಹೇರ್ಸ್ ಎಲ್ಲ ಹೇಗಾಗೋಗಿದೆ. ಸೊ ಇನ್ನೊಂದು ಸ್ವಲ್ಪ ದಿನ ಅದು ಸ್ವಲ್ಪ ಉದ್ದ ಆಗೋವರೆಗೂ ಅದೇ ಪ್ರಾಬ್ಲಮ್ಮು. ಸೊ ಹೋಗಿದ ತಕ್ಷಣ ಈ ಡ್ರೆಸ್ ಇಷ್ಟ ಆಯಿತು, ಬಟ್ ಅಷ್ಟೊಂದು ಕಲೆಕ್ಷನ್ಸೇ ಇರಲಿಲ್ಲ ಜುಡಿಯೋದಲ್ಲಿ. ಎಲ್ಲ ಒನ್ ಪಾಯಿಂಟ್ ಫೈವ್ ಇಯರ್ಸು ಇಲ್ಲಾಂದರೆ ಟೂ ಇಯರ್ಸ್ ಮೇಲಿರೋ ಬೇಬೀಸ್ಗೆ ಸ್ವಲ್ಪ ಸ್ವಲ್ಪ ಕಲೆಕ್ಷನ್ಸ್ ಇತ್ತಷ್ಟೇ. ಒನ್ ಇಯರ್ಗೆ ಯಾವುದು ಅಷ್ಟೊಂದು ಕಲೆಕ್ಷನ್ಸ್ ಇರಲಿಲ್ಲ. ಸೊ ಇಲ್ಲೊಂದು ಎರಡು ಮೂರು ಡ್ರೆಸ್ನ ಟ್ರಯಲ್ ನೋಡಿದ್ವಿ ಪಾಪುಗೆ, ಸ್ವಲ್ಪ ಲೂಸ್ ಲೂಸ್ ಆಗ್ತಿತ್ತು. ಪ್ಯಾಂಟ್ ಅಂತೂ ಒಂದು ಸಿಗಲೇ ಇಲ್ಲ ಅವನಿಗೆ, ಸ್ವಲ್ಪ ಅಲ್ಲೇ ಮೂಡ್ ಆಫ್ ಆಗೋಯ್ತು. ಸೊ ಇನ್ನೇನು ಮಾಡೋದು, ಇರೋದ್ರಲ್ಲೇ ಹುಡ್ಕೋಣ ಅಂದ್ಬಿಟ್ಟು ಒಂದಷ್ಟು ಹುಡುಕ್ತಾ ಇದ್ದರೆ ಹೇಳ್ತಾ ಇದ್ದೀನಲ್ಲ, ಬರೀ ಎರಡು ವರ್ಷದ ಮೇಲಿರೋ ಮಕ್ಕಳಿಗೆ ಸಿಗ್ತಾಯಿದೆ. ಸೊ ಕಲೆಕ್ಷನ್ಸ್ ಕೂಡ ಅಷ್ಟೊಂದು ಇರಲಿಲ್ಲ. ಸೊ ಒಂದು ಇನ್ನೊಂದೆರಡು ಕಡೆ ಹೋಗಿ ಹುಡ್ಕೊಬರೋಣ ಅಂದರೆ ನನ್ನ ಗಂಡ ಆಲ್ರೆಡಿ ಕುಣಿತಾ ಇದ್ದರು, ಟೈಮ್ ಇಲ್ಲ, ಟೈಮ್ ಆಯಿತು ಟೈಮ್ ಆಯಿತು ಅಂತ. ನನಗೆಲ್ಲಾದರೂ ಹೊರ್ಗಡೆ ಹೋದರೆ ಸ್ವಲ್ಪ ಫ್ರೀಯಾಗಿ ಬಿಟ್ಬಿಡಬೇಕು, ಅಂದರೆ ಬೇಗ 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 ಅಂದರೆ ನನಗಂತೂ ಅಲ್ಲೇ ತಲೆ ಕೆಟ್ಟೋಗುತ್ತೆ, ಅಲ್ಲೇ ಮೂಡ್ ಆಫ್ ಆಗೋಗುತ್ತೆ, ಬಟ್ಟೆ ನೋಡೋಕ್ಕೂ ಆಗಲ್ಲ. ಸೊ ಹಾಗಾಗಿ ಪ್ಲೀಸ್ ನೀನು ಸ್ವಲ್ಪ ಆ ಕಡೆ ಇರು ಅಂತ ಅವ್ರನ್ನ ಕಳಿಸ್ಬಿಟ್ಟು ಸ್ವಲ್ಪ ಇನ್ನೊಂದು ಎರಡು ಮೂರು ಜೊತೆ ನೋಡೋಣ ಅಂದ್ಬಿಟ್ಟು ನೋಡ್ತಾ ಇದ್ದೀನಿ. ಆ್ಯಕ್ಚುಲಿ ಎಲ್ಲೋ ಕೂಡ ಅವನಿಗೆ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು, ಬಟ್ ಇದು ಟೀ ಶರ್ಟ್ ಬೇರೆ ಶರ್ಟ್ ಬೇರೆ ಇದ್ದಿದ್ರೆ ನಿಜ ಅದನ್ನೇ ತೊಗೊಬಿಡ್ತಿದ್ದೆ. ಬಟ್ ಅದು ಎರಡೂ ಒಂದೇ ಥರ ಇತ್ತು. ಅದನ್ನು ಟೀ ಶರ್ಟ್ ಥರ ವೇರ್ ಮಾಡಬೇಕು, ಅವನಿಗೆ ಬಿಚ್ಚೋದು ತೆಗೆಯೋದು ಸ್ವಲ್ಪ ಕಷ್ಟ ಆಗುತ್ತೆ ಅಂದ್ಕೊಂಡು ಅದು ಬೇಡ ಅಂತ ಇಟ್ಬಿಟ್ಟೆ. ಸೊ ಮತ್ತು ನಾವು ಸ್ಟೈಲ್ ಯೂನಿಯನ್ ಕಡೆ ಹೋದ್ವಿ. ಅಲ್ಲೂ ಅಷ್ಟೇ ಬರೀ ಎರಡು ವರ್ಷ ಮೂರು ವರ್ಷದ ಮಕ್ಳಿಗೆ ಇದೆ, ಒಂದು ವರ್ಷದ ಮಕ್ಳಿಗೆ ಸಿಗ್ತಾನೇ ಇಲ್ಲ. ಇವಾಗ ತೋರಿಸಿದ್ನಲ್ಲ ಅದು ಇಷ್ಟ ಆಯಿತು, ಎರಡು ವರ್ಷದ್ದದು. ಸ್ವಲ್ಪ ಲೂಸ್ ಆದರೂ ಪರವಾಗಿಲ್ಲ ಅದೇ ಹಾಕೋಣ ಅಂದ್ಕೊಂಡೆ. ಬಟ್ ನನ್ನ ಗಂಡ ಬೈದರು, ಬೇಡ ಹಾಕೋದಾಕ್ತೀಯ ಚೆನ್ನಾಗಿರೋದೇ ಹಾಕು, ಯಾಕಂದರೆ ಅದು ಏಳ್ನೂರು ರೂಪಾಯಿ ಒಂದೇ ಒಂದು ಪುಲ್ಲೋವರು. ಸೊ ಹಾಗಾಗಿ ಹಾಕೋದಾಕ್ತೀಯ ಚೆನ್ನಾಗಿರೋದೇ ಹಾಕು, ಇನ್ನೊಂದು ಎರಡು ಕಡೆ ಹೋಗೋಣ ಬಾ ಅಂತ ಅವರೇ ಹೇಳಿ ಸೀದಾ ಇವಾಗ ಮ್ಯಾಕ್ಸ್ ಕಡೆ ಹೊರಟ್ವಿ. ಸೊ ಅಲ್ಲಿ ಹೋದರೆ ಒಂದು ಸ್ವಲ್ಪ ತಕ್ಕ ಮಟ್ಟಿಗೆ ಕಲೆಕ್ಷನ್ಸ್ ಇತ್ತು, ಬಟ್ ನಮ್ಮ ಬಜೆಟಿಗೆ ತಕ್ಕಂಗಿರಲಿಲ್ಲ. ನಿಜ ಜೀನ್ಸು ಮತ್ತು ಪ್ಯಾಂಟ್ಸ್ ಎಲ್ಲ ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಒನ್ ಇಯರ್ಗೆ ಪುಟ್ ಪುಟಾಣಿ ಬಟ್ಟೆಗಳು ನೋಡೋದಕ್ಕೆ ಖುಷಿ ಆಗ್ತಿತ್ತು. ಬಟ್ ಒಂದೊಂದು jeans eight hundred nine hundred rupees ಇತ್ತು. <laughs> ಶಾಕ್ ಆಗೋಯ್ತು ನನಗೆ, ಯಾಕಂದರೆ ನಮ್ಮದೇ ಫೈವ್ ಹಂಡ್ರೆಡ್ ಸಿಕ್ಸ್ ಹಂಡ್ರೆಡ್ಗೆಲ್ಲ ಸಿಗುತ್ತೆ. ನಿಜ ಮಕ್ಳಿಗೆ ತೊಗೊಳ್ಳೋ ಬಟ್ಟೆಯಲ್ಲಿ ನಮ್ಗೆ ಎರಡೆರಡು ಜೊತೆ ಮೂರು ಮೂರು ಜೊತೆ ಬಟ್ಟೆ ತೊಗೋಬೋದಿತ್ತು. ಸೊ ಹಾಗಾಗಿ ನೋಡಿ ನೆಕ್ಸ್ಟ್ ವೀಡಿಯೋದಲ್ಲಿ ಇಲ್ಲ ಬರ್ಡೇ ವ್ಲಾಗಲ್ಲಿ ನೋಡಿ ಪಾಪುಗೆ ಯಾವ ಬಟ್ಟೆ ಸೆಲೆಕ್ಟ್ ಮಾಡಿದ್ವಿ. ಎರಡು ಜೊತೆ ತೊಗೊಬಂದ್ವಿ. ಸೊ ಬರ್ಡೇವರೆಗೂ ವೆಯ್ಟ್ ಮಾಡಿ ಯಾವ ಬಟ್ಟೆ ಅಂತ ತೋರಿಸ್ತೀನಿ. ಸೊ ಇದೆಲ್ಲ ಮುಗಿಸ್ಕೊಂಡು ಸಂಜೆ ಮನೆಗೆ ಬಂದ್ವಿ. ನಮ್ಮ ಮನೆಯವರು ಸ್ವಲ್ಪ ಕೆಲ್ಸಕ್ಕೆ ಹೊರಟರು. ಅಲ್ಲಿ ಬಂದರೆ ನಮ್ಮ ಅಕ್ಕ ತಮ್ಮ ಎಲ್ಲ ಮನೆಗೆ ಸ್ವಲ್ಪ ರೇಷನ್ ತೊಗೋಬೇಕಿತ್ತು ಅಂದ್ಬಿಟ್ಟು ಡಿಮಾರ್ಟ್ ಕಡೆ ಹೊರಟರು. ನಾನು ಪಾಪುಗೆ ಸ್ವಲ್ಪ ಸರಿಗೆ ಅಂದರೆ ಸರ್ಲಕ್ ಮಾಡ್ತೀನಿ ಮನೇಲೆ, ಅದಕ್ಕೆಲ್ಲ ಐಟಮ್ಸ್ ಸ್ವಲ್ಪ ಖಾಲಿಯಾಗಿತ್ತು. ಸೊ ಅದನ್ನು ನಾನು ತೊಗೋಬೇಕಿತ್ತು, ನಾನು ಬರ್ತೀನಿ ಅಂದೆ. ಸೊ ಹಾಗಾಗಿ ಡಿಮಾರ್ಟ್ಗೆ ಹೋದ್ವಿ. ಅಲ್ಲಿ ನೋಡಿ ಪಾಪುಗೆ ಸ್ಲಿಪ್ಪರ್ ಹಾಕ್ಬಿಟ್ಟು ನಡೆಯೋ ಅಂದರೆ ಅವ್ನಿಗೇನೋ ಇದ್ದಂಗೆ ತುಂಬಾ ನಗ್ತಿದ್ದ ಅವನಂತೂ, ಹೆಜ್ಜೆ ಇಡ್ತಾನೆ ಇರಲಿಲ್ಲ. ಸೊ ಅವನಿಗೂ ಸ್ವಲ್ಪ ಶಾಪ್ ಮಾಡಿಕೊಂಡು ತಿನ್ನೋಕ್ಕೆ ಗಿನ್ನಕ್ಕೆಲ್ಲ ತೊಗೊಂಡು ಬಂದ್ವಿ. ಅಲ್ಲಿ ತುಂಬಾ ಗಲಾಟೆ ಮಾಡ್ತಿದ್ದೆ, ಯಾಕೆಂದರೆ ನಾವು ನೈಟ್ ಹೊತ್ತು ಹೋಗಿರೋದು, ಜನ ಕಮ್ಮಿ ಇರ್ತಾರೆ ಅಂದ್ಬಿಟ್ಟು ನನ್ನ ತಮ್ಮ ಯಾವಾಗಲೂ ನೈಟೇ ಕರ್ಕೊಂಡು ಹೋಗೋದು. ಸೊ ಒಂಬತ್ತು ಗಂಟೆ ಮೇಲಾಗಿತ್ತು ಅನಿಸುತ್ತೆ ನಾವು ಹೋಗಿದ್ದು. ಸೊ ಅಲ್ಲಿ ಜನನೂ ಸ್ವಲ್ಪ ಕಮ್ಮಿ ಇದ್ರಲ್ಲ, ಅವನು ಪಾಪ ಎತ್ಕೊಂಡು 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 ಸಾಕಾಗಿತ್ತು. ಹಾಗಾಗಿ ಅಲ್ಲಿ ಬಟ್ಟೆ ಬುಟ್ಟಿಲಿ ಬಿಟ್ಟಿದ್ರೆ ಅವನದೇ ಆಟ ಆಗೋಗಿತ್ತು. ಅಲ್ಲಿಂದ ಈ ಕಡೆ ಎಸಿ, ಇಲ್ಲಿಂದ ಆ ಕಡೆ ಎಸಿ ಅಂದ್ಕೊಂಡು ಕೂತ್ಕೊಂಡೇ ಬಿಟ್ಟಿದ್ದ. ಸೊ ಇದೆಲ್ಲ ಸ್ವಲ್ಪ ಆಟ ಮುಗಿಸ್ಕೊಂಡು ನಾನು ಸ್ವಲ್ಪ ಶಾಪ್ ಮಾಡಿಕೊಂಡು ಅವ್ರ ಮನೆಗೆ ಏನೇನು ಬೇಕು ಎಲ್ಲ ಐಟಮ್ ರೇಷನ್ ತೊಗೊಂಡು ಇನ್ನೂ ಏನೇನಿದೆ ಇನ್ನೂ ಏನೇನು ಬೇಕು ಅಂತ ಚೆಕ್ ಮಾಡಿಕೊಂಡು ಒಂದು ರೌಂಡು ಸೀದಾ ಬಿಲ್ಲಿಂಗ್ ಕಡೆ ಹೊರಟ್ವಿ. ಅಲ್ಲೂ ಅಷ್ಟೇ ಸ್ವಲ್ಪ ಜನ ಕಮ್ಮಿನೇ ಇದ್ದರು. ಸೊ ಹಬ್ಬ ಬೇರೆ ಅಲ್ವಾ, ಆಫರ್ಸು ಮತ್ತು ಬೇರೆ ಏನೇನಿದೆ ಅಂತ ನೋಡಿಕೊಂಡು ಸ್ವಲ್ಪ ಹೊತ್ತು ಇದ್ವಿ. ನೀವೇ ನೋಡ್ತಿದ್ದೀರಲ್ಲ, ಜನ ತುಂಬಾ ಕಮ್ಮಿ ಇದ್ದರು. ನೀವು ಅಷ್ಟೇ ಯಾವತ್ತಾದರೂ ಡಿಮಾರ್ಟ್ಗೆ ಹೋದರೆ ನೈಟ್ ಟೈಮ್ ಹೋಗಿ. ಸೊ ನೋಡಿ, ನಾನು ಒಂದು ಇನ್ನೂರು ರೂಪಾಯಿಗೆ ಆಗುವಷ್ಟು ಪರ್ಚೇಸ್ ಮಾಡಿದೆ. ಪಾಪುಗೆ ಮಾತ್ರ ಸ್ವಲ್ಪ ಐಟಮ್ಸ್ ಬೇಕಿತ್ತು, ಅದು ಮಾತ್ರ ತೊಗೊಂಡೆ. ಸೊ ನಾನು ಈಚೆ ವೆಯ್ಟ್ ಮಾಡ್ತಿದ್ದೆ, ಅವ್ರು ಬಿಲ್ಲಿಂಗ್ ಹಾಕ್ಸ್ಕೊಂಬರೋ ಅಷ್ಟರಲ್ಲಿ ಲೇಟ್ ಆಯಿತು ಅಂದ್ಬಿಟ್ಟು ನಾನು ಈಚೆನೇ ವೆಯ್ಟ್ ಮಾಡ್ತಿದ್ದೆ.
ಹಾಂ, ನಿಜ ನೈಟ್ ಹೊತ್ತು ಡಿಮಾರ್ಟ್ ಲೈಟಿಂಗ್ಸ್ ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಗೊತ್ತಾ? ನೀವೇ ನೋಡ್ತಿದ್ದೀರಲ್ಲ, ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಮಾಮೂಲಿ ಅಂಗಡಿಗಳಿಗೆ ಹೋಲಿಸ್ಕೊಂಡ್ರೆ ಡಿಮಾರ್ಟು ಎಷ್ಟು ಬೆಸ್ಟು ಗೊತ್ತಾ? ನಮಗೆ ಒಂದು ಐನೂರು ರೂಪಾಯಿ ಶಾಪ್ ಮಾಡಿದ್ರೆ ಅಟ್ಲೀಸ್ಟ್ ಒಂದು ನಮಗೆ ಎಪ್ಪತ್ತೆಂಬತ್ತು ರೂಪಾಯಿ ಆದರೂ ಉಳಿತಾಯ ಆಗುತ್ತೆ. ಆ ಥರ ತುಂಬಾ ಬೆಸ್ಟ್ ಅನಿಸುತ್ತೆ. ಸೊ ನಾವು ಡಿಮಾರ್ಟ್ ಓಪನ್ ಆದಾಗಿಂದ ಇದುವರೆಗೂ ಮಸ್ಟ್ ಆ್ಯಂಡ್ should ಮನೆಗೆ ಏನಾದರೂ ರೇಷನ್ ಬೇಕು ಅಂದರೆ ಡಿಮಾರ್ಟ್ಗೆ ಹೋಗ್ತೀವಿ. ಸೊ ಅಲ್ಲಿ ಈಚೆ ನಾವು ಬರೋಷ್ಟರಲ್ಲಿ ಇಬ್ನಿ ಎಲ್ಲ ಬಿದ್ದಿತ್ತು. ಸೊ ಲಡ್ಡು ಅದ್ರ ಮೇಲೂ ಗಾಡಿ ಮೇಲೆಲ್ಲ ಬರ್ಕೊಂಡು ಕೂತಿದ್ದ. ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ ಅಂದ್ಕೊಂಡ್ರೆ ಮನೆಗೆ ಬರೋ ಅಷ್ಟರಲ್ಲಿ ಮತ್ತೆ ಹನ್ನೊಂದು ಗಂಟೆ ಆಗೋಗಿತ್ತಲ್ಲ, ಎಲ್ಲರಿಗೂ ತುಂಬಾ ಹೊಟ್ಟೆ ಹಸ್ದ್ಬಿಟ್ಟಿತ್ತು. ಊಟ ಮಾಡ್ಕೊಂಡು ಹೋಗಿದ್ವಿ, ಬಟ್ ಅಲ್ಲಿ ಬರ್ತಾ ದೋಸೆ ನೈಂಟಿ ನೈನ್ ವೆರೈಟಿ ದೋಸೆ ಇತ್ತು, ಅಲ್ಲಿ ತಿನ್ಕೊಂಡು ಹೋಗೋಣ ಅಂತ ಹೋದರೆ ಖಾಲಿಯಾಗೋಗಿತ್ತು. ಸೊ ಇನ್ನೇನು ಮಾಡೋದು, ಡಿಮಾರ್ಟಿಂದ ಫ್ಯಾಮಿಲಿ ಪ್ಯಾಕ್ ಮ್ಯಾಗಿ ತಂದಿದ್ವಿ. ಸೊ ನನ್ನ ತಮ್ಮ ಅದೇ ಮಾಡು, ಒಂದು ಸ್ವಲ್ಪ ಸ್ವಲ್ಪ ತಿನ್ಕೊಂಡು ಮಲ್ಕೊಳ್ಳೋಣ ಸಾಕು ಅಂದ. ಸೊ ಸಿಂಪಲಾಗಿ ಎಣ್ಣೆ ಹಾಕಿ ಟೊಮೆಟೊ ಹಾಕಿ ಅದನ್ನು ಚೆನ್ನಾಗಿ ಫ್ರೈ ಮಾಡಿ ಮಾಮೂಲಿ ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಸ್ವಲ್ಪ ಸಾಂಬಾರು ಪುಡಿ ಹಾಕ್ಬಿಟ್ಟು ಮ್ಯಾಗಿ ಮಸಾಲ ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕಿ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಚೆನ್ನಾಗಿ ಮ್ಯಾಗಿನ ಕುದಿಸ್ಕೊಂಡ್ರೆ ಮ್ಯಾಗಿ ಒಂದು ಐದು ನಿಮಿಷದಲ್ಲಿ ರೆಡಿ ಆಗುತ್ತೆ. ಸೊ ನನಗೆ ಹನ್ನೊಂದು ಗಂಟೆ ಹನ್ನೊಂದುವರೆ ರಾತ್ರಿಲಿ ಲಡ್ಡು ಹೆಲ್ಪ್ ಮಾಡ್ತಾ ಇದ್ದಾನೆ. ಸೊ ಫಟಾಫಟ್ ಅಂತ ಮ್ಯಾಗಿ ಮಾಡಿಕೊಂಡು ನಾವೆಲ್ಲ ತಿಂದ್ವಿ. ನಿಮ್ಮ ಮನೇಲೂ ಯಾವತ್ತಾದರೂ ಈ ಥರ ಲೇಟ್ ನೈಟ್ ಊಟ ಮಾಡಿರೋದಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಸೊ ನೋಡಿ, ನಾವೆಲ್ಲ ಊಟ ಮಾಡಿ ಮುಗಿಸೋ ಅಷ್ಟರಲ್ಲಿ ಆಲ್ಮೋಸ್ಟ್ ಹನ್ನೆರಡು ಹನ್ನೆರಡುವರೆ ಆಗೇ ಹೋಗಿತ್ತು. ಪಾಪುನ್ ಸಾಕು ಬಾರೋ ಮಲ್ಕೋ ಅಂದರೆ ಆ ನನ್ನ ಮಗ ಅಂತೂ ಅವನು ಮಲಗ್ತಾ ಇಲ್ಲ, ಮಲ್ಗೋರ್ಗೂ ಬಿಡ್ತಾ ಇಲ್ಲ. ಸೊ ಹೀಗೆ ಇವತ್ತು ಖುಷಿ ಖುಷಿಯಾಗಿ ಇವತ್ತಿನ ದಿನನ ಕಂಪ್ಲೀಟ್ ಮಾಡಿದೆ. ಸೊ ನೆಕ್ಸ್ಟ್ ವ್ಲಾಗು ಪಾಪು ಬರ್ಡೇದಾಗಿರುತ್ತೆ. ಪ್ಲೀಸ್ ವಾಚ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿದ್ದಕ್ಕೆ thank you so much. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ನಾನು. ಬಾಯ್ ಬಾಯ್.